ನಿಮ್ಮ ಕರಗಳಲ್ಲಿರುವಂಥ ಆಶೀರ್ವಾದವನ್ನು ಕಿತ್ತುಕೊಳ್ಳುವುದಕ್ಕೆ, ನಿಮಗೆ ನ್ಯಾಯವಾಗಿ ಸಿಗಬೇಕಾಗಿರುವಂಥ ವಿಷಯಗಳನ್ನು ವಂಚಿಸುವುದಕ್ಕೆ ಹಲವಾರು ದುಷ್ಟರು ಎದ್ದು ಅನೇಕ ಕಾರ್ಯಗಳನ್ನು ಮಾಡುತ್ತಾ ಇರಬಹುದು. ಭಯಪಡಬೇಡಿ. ಕರ್ತನು ನಿಮ್ಮ ವಿಷಯವಾಗಿ ಒಂದು ವಿಶೇಷವಾದ ವಾಗ್ದಾನವನ್ನು ಕೊಟ್ಟಿದ್ದಾನೆ. ಅವರಿಗೆ ನಾನು ದಯಪಾಲಿಸಿದ ಸ್ವಾಸ್ಥ್ಯದಿಂದ ಇನ್ನು ಮುಂದೆ ಯಾರು ಅವರನ್ನು ಕಿತ್ತು ಹಾಕರು ಎಂಬುದಾಗಿ. ನಿಮಗೆಂದು ದೇವರೊಂದನ್ನು ಕೊಟ್ಟ ಮೇಲೆ ನೀವು ಅದರಲ್ಲಿ ನೆಲೆಗೊಂಡು ಅದನ್ನು ಪೂರ್ಣವಾಗಿ ಅನುಭವಿಸುತ್ತೀರಾ. ನಿಮ್ಮನ್ನು ಕಿತ್ತು ಹಾಕುವುದಕ್ಕೆ ಬರುವಂಥವರ ವಿಷಯದಲ್ಲಿ ಕರ್ತನು ಯುದ್ಧ ಮಾಡುತ್ತಾನೆ. ಕರ್ತನು ನಿಂತು ಅಂಥವರನ್ನ ನಾಶ ಮಾಡುತ್ತಾನೆ. ಆದ್ದರಿಂದ ಭಯಪಡಬೇಡಿ. ನಿಮಗೆಂದು ದೇವರು ಕೊಟ್ಟಿರುವಂಥ ಆಶೀರ್ವಾದ, ಸ್ವಾಸ್ಥ್ಯ, ನಿಮ್ಮ ಕೆಲಸ, ವ್ಯವಹಾರ, ಆಶೀರ್ವಾದಗಳೆಲ್ಲವೂ ಕೂಡ ನಿಮಗೆ ಸ್ವಂತ. ಅದರಲ್ಲಿ ದೃಢವಾಗಿ ನಿಲ್ಲಿರಿ. ಕರ್ತನು ನಿಮಗೋಸ್ಕರ ನಿಂತು ಯುದ್ಧವನ್ನ ಮಾಡುತ್ತಾನೆ. ಶತ್ರುಗಳೆಲ್ಲ ನಾಶವಾಗುವುದನ್ನು ನಿಮ್ಮ ಕಣ್ಣುಗಳೇ ಕಾಣಲಿವೆ.